ನಮಸ್ಕಾರ, welcome to Yoyo Kannada. BJP ಮತ್ತು ಜೆಡಿಎಸ್ ನಡುವೆ 2024 ಲೋಕಸಭಾ ಚುನಾವಣೆಗೆ ಮೈತ್ರಿ ಮಾಡಿಕೊಳ್ಳಲು ಒಪ್ಪಿಕೊಂಡಿದೆ. ಈ ಮೈತ್ರಿಯು karnataka ರಾಜಕಾರಣದಲ್ಲಿ ಬಹುದೊಡ್ಡ ತಿರುವು ಅಂತ ಪರಿಗಣಿಸಲಾಗಿದೆ. ಈ ಮೈತ್ರಿಯ ಹಿಂದೆ ಹಲವಾರು ಕಾರಣಗಳಿವೆ. ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಪಕ್ಷಗಳು ಕಾಂಗ್ರೆಸ್ ವಿರೋಧಿ ಎಂದು ಗುರುತಿಸಲ್ಪಟ್ಟಿವೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದ ನಂತರ ಎರಡೂ ಪಕ್ಷಗಳು ಕಾಂಗ್ರೆಸ್ ಅನ್ನ ಹಿಮ್ಮೆಟ್ಟಿಸಲು ಒಟ್ಟಾಗಿ ಕೆಲಸ ಮಾಡಲು ಬಯಸುತ್ತಿವೆ. ಇನ್ನು karnatakaವು ಬಹುಸಂಖ್ಯಾತ ರಾಜ್ಯವಾಗಿದ್ದು, ಒಕ್ಕಲಿಗರು, ದಲಿತರು, ಮುಸ್ಲಿಮರು ಮತ್ತು ಲಿಂಗಾಯತರು ಮುಖ್ಯ ಮತದಾರರಾಗಿದ್ದಾರೆ. ಈ ಜನಾಂಗೀಯ ಗುಂಪುಗಳಲ್ಲಿ ಪ್ರತಿಯೊಂದು ತನ್ನದೇ ಆದ ರಾಜಕೀಯ ಪಕ್ಷವನ್ನ ಹೊಂದಿದೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ಈ ಜನಾಂಗೀಯ ಗುಂಪುಗಳಲ್ಲಿನ ಮತಗಳನ್ನ ಪಡೆಯುವಲ್ಲಿ ಪೈಪೋಟಿ ನಡೆಸಿದವು. ಜೆಡಿಎಸ್ನ ಬೆಂಬಲವು ಬಿಜೆಪಿಗೆ ಈ ಪೈಪೋಟಿಯಲ್ಲಿ ಸ್ಪಷ್ಟ ಪ್ರಯೋಜನವನ್ನ ನೀಡುತ್ತದೆ. ಜೆಡಿಎಸ್ ಒಕ್ಕಲಿಗರ ಪ್ರಮುಖ ಪಕ್ಷವಾಗಿದೆ. ಜೆಡಿಎಸ್ ಅಧ್ಯಕ್ಷ ಎಚ್.ಡಿ. ಕುಮಾರಸ್ವಾಮಿ ಮತ್ತು ಮಾಜಿ ಪ್ರಧಾನಿ ದೇವೇಗೌಡರು ಒಕ್ಕಲಿಗ ಸಮುದಾಯದಿಂದ ಬಂದವರು. ಆದ್ದರಿಂದ ಜೆಡಿಎಸ್ ಬೆಂಬಲವನ್ನ ಪಡೆಯುವುದರಿಂದ ಬಿಜೆಪಿ ಒಕ್ಕಲಿಗರ ಮತಗಳನ್ನ ಗೆಲ್ಲಲು ಸಹಾಯ ಮಾಡುತ್ತದೆ. 2019ರ ಸಾರ್ವತ್ರಿಕ ಚುನಾವಣೆಯಲ್ಲಿ karnatakaದಲ್ಲಿ ಬಿಜೆಪಿ ಸ್ವಂತ ಬಲದಿಂದ 25 ಸ್ಥಾನಗಳನ್ನ ಗೆದ್ದಿತ್ತು. ಒಂದು ಕಡೆ ಸ್ವತಂತ್ರ ಅಭ್ಯರ್ಥಿಯನ್ನ ಬೆಂಬಲಿಸಿ ಗೆಲುವು ಸಾಧಿಸಿದ್ದಾರೆ. ಬಿಜೆಪಿ ಒಟ್ಟು 26 ಎಂಪಿ ಸ್ಥಾನಗಳನ್ನ ಗೆದ್ದಿದೆ. ಕಾಂಗ್ರೆಸ್ ಕೇವಲ ಒಂದು ಸ್ಥಾನಕ್ಕೆ ಸೀಮಿತವಾಗಿದೆ. ಆ ಚುನಾವಣೆಯಲ್ಲಿ ಜೆಡಿಎಸ್ ಶೇಕಡ 10ಕ್ಕಿಂತ ಕಡಿಮೆ ಮತಗಳನ್ನ ಪಡೆದಿತ್ತು. ಇತ್ತೀಚೆಗಷ್ಟೇ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಶೇಕಡ 14ರಷ್ಟು ಮತಗಳಿಕೆಗೆ ಸೀಮಿತವಾಗಿತ್ತು. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಜೊತೆಗಿನ ಮೈತ್ರಿ ಜೆಡಿಎಸ್ಗೆ ನಿರ್ಣಾಯಕವಾಗಲಿದೆ. Congress, TMC, Aam Aadmi Party, DMK ಮತ್ತು ಶಿವಸೇನೆಯ ಉದ್ಧವ್ ಬಣದಂತಹ ಪಕ್ಷಗಳ ಮೈತ್ರಿಯಾಗಿರುವ ಭಾರತವನ್ನು ಎದುರಿಸಲು ಬಿಜೆಪಿಗೆ ಈ ಮೈತ್ರಿ ನಿರ್ಣಾಯಕವಾಗಿದೆ. ಒಟ್ಟಾರೆಯಾಗಿ karnatakaದಲ್ಲಿ ಬಿಜೆಪಿ ಜೆಡಿಎಸ್ ಬೆಂಬಲ ಕೆಲವು ಕಾರಣಗಳಿಂದ ಬೇಕಾಗುತ್ತದೆ. ಮತಗಳ ಪ್ರಮಾಣ, ಒಕ್ಕಲಿಗರ ಮತಗಳು ಮತ್ತು ಕೇಂದ್ರ ಸರ್ಕಾರದ ಬೆಂಬಲವನ್ನು ಪಡೆಯಲು ಬಿಜೆಪಿ ಜೆಡಿಎಸ್ ಬೆಂಬಲವನ್ನು ಪಡೆಯಲು ಬಯಸುತ್ತದೆ. ಈ ಮೈತ್ರಿಯು karnatakaದಲ್ಲಿ ರಾಜಕೀಯ ಲಾಭವನ್ನು ನೀಡುತ್ತದೆ ಎಂದು ಎರಡೂ ಪಕ್ಷಗಳು ಭಾವಿಸುತ್ತಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.